ಕೈ ಮುಗಿತೀನಿ ಕಣಜ್ಜಿ, ಪೊಲೀಸವ್ರಿಗೆ ಹಿಡ್ಕೊಳ್ಬೇಡ್ರಿ. ಇನ್ನೊಂದ್ಸಲಿ ನಾನ್ ತಪ್ಪು ಮಾಡಲ್ಲ, ತಪ್ಪು ಮಾಡಲ್ಲ, ನನ್ನ ಬಿಟ್ಬಿಡ್ರಪ್ಪೋ.
ಅದ್ಹೆಂಗ್ ಬಿಟ್ಟು ಬಿಡಕ್ಕಾಗ್ತೈತೆ ಬೋರ್ಡ್ ಚಂದ್ರಪ್ಪ? ಎಂತ ಮಾತು ಹೇಳ್ಬಿಟ್ಟೆ ನೀನು. ಉಪ್ಪು ತಿಂದನು ಏನ್ ಮಾಡ್ಬೇಕು? ನೀರ್ ಕುಡಿಲೇಬೇಕು. ತಪ್ಪು ಮಾಡ್ದನು ಶಿಕ್ಷೆ ಅನುಭವಿಸ್ಲೇಬೇಕು. ಅದ್ರಾಗೆ ನೀನ್ ನನ್ ತಲೆ ಕಟ್ಟಕ್ ಬಂದಿದ್ದಲ್ಲ, ನೀನ್ ಮಾಡಿದ ತಪ್ಪು. ನಾನ್ ಸುಮ್ನೆ ಬಿಟ್ಟೆನಾ? ಫೋನ್ ಮಾಡಿ ಹೇಳಿದೀನಿ ಗೊತ್ತಾ? ಪೊಲೀಸರು ಬರ್ತಾರೆ, ಏನು ಮಾಡ್ತಾರೆ ನಿನಗೆ. ಆಹಾ.
ಯಾಪಯ್ಯ, ಇನ್ನೊಂದ್ಸಲಿ ಜೀವನದಾಗ ನೀನು ಹಿಂಗೆ ಮಾಡಬಾರ್ದು. ಎಷ್ಟು ಅಂತ ತಡ್ಕೊಂಬದ, ಎಷ್ಟು ಸಲ ಯಾಸಟ್ಕೆ ಯಾಸಟ್ಕೆ ಅಂತ ಬಿಡೋದು. ಯಾಸಟ್ಕೆ ಪಾಪ ಯಾಸಟ್ಕೆ ಪಾಪ ಅಂತಂದ್ರೆ ನಿನ್ ಚಿಕ್ಕ ಮ್ಯಾಕ್ ಹೋಗ್ತೈತಿ.
ಹೂನಜ್ಜಿ, ತಿಕವಾಗಿ ಸಿದ್ರು ಬೆಟ್ಟದ ಮೇಲೆ ಕೂಕಂದೈತಿ.
ನೀನ್ ಮಾಡಿರೋ ತಪ್ಪಿಗೆ ಶಿಕ್ಷೆ ಆಗ್ಲೇಬೇಕು ನಿನಗೆ.
ಪೊಲೀಸರು ಬಂದ್ರು, ಪೊಲೀಸರು.
ಬನ್ನಿ ಸಾಹೇಬ್ರೆ, ನಿಮ್ಗೋಸ್ಕರನೇ ಕಾಯ್ತಿದ್ವಿ. ಈ ಚಂದ್ರಪ್ಪ ಮಾಡಿದ ಅಲ್ಕ ಕೆಲ್ಸಕ್ಕೆ ಕರ್ಕೊಂಡೋಗಿ ಏರೋಪ್ಲೇನ್ ಹತ್ತಿಸ್ರಿ.
ಸಾರ್, ಈಗ್ಲೇ ಹೇಳ್ತೀನಿ, ಚಂದ್ರಪ್ಪನ್ನ ಬಿಡ್ಬೇಡ್ರಿ ನೀವು. ಏನಿಲ್ಲ ಅಂದ್ರೂ ಒಂದ್ ವರ್ಷ ಜೈಲ್ಗೆ ಹಾಕ್ರಿ, ಗೊತ್ತಾಗ್ತೈತಿ. ಆಹಾ, ಇನ್ನೊಂದ್ಸಲಿ ತಪ್ಪು ಮಾಡಬಾರ್ದು. ನೆಕ್ಲೆಸ್ ಕದ್ಬಿಟ್ಟು ಆ ಲತಾಂಟಿ ಮನೆಗೆ ನನ್ ತಲೆಗೆ ತಂದಿಕ್ಯಾನೆ ಈ ಬೋರ್ಡ್ ಚಂದ್ರಪ್ಪ.
ಅಲ್ಲ ಕಣಪ್ಪ, ನಿನಗೆ ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ವೇ ನಿನಗೆ? ಆ ನೋಡು, ಮೈ ಬೆಳೆಸ್ಕೊಂಡಿದ್ಯಾ, ದುಡ್ಕೊಂಡು ತಿಮ್ಮಕ್ ನಿನ್ಗೇನ್ ರೋಗ? ಬಾ, ನಿನ್ಗೆ ಏರೋಪ್ಲೇನ್ ಹಚ್ತೀನಿ, ಸರಿಯಾಗಿ ಹೊಡೆದ್ರೆ ಗೊತ್ತಾಗುತ್ತೆ ನಿನಗೆ. ಇನ್ನೊಂದ್ಸಲಿ ತಪ್ಪು ಮಾಡಬಾರ್ದು ನೀನು.
ಸಾಹೇಬ್ರೆ, ಕ್ಷಮಿಸ್ಬಿಡಿ ಸಾಹೇಬ್ರೆ, ಇನ್ನೊಂದ್ಸಲಿ ತಪ್ಪು ಮಾಡಲ್ಲ ನಾನು. ಇನ್ನೊಂದ್ಸಲಿ ಯಾರ ಮನೆಗೂ ಕಾಲಿಕ್ಕಲ್ಲ, ಯಾರ ವಸ್ತುನೂ ಮುಟ್ಟಲ್ಲ ನಾನು. ನಾ ಏನೋ ಸಾಲ ಮಾಡ್ಕೊಂಡಿದ್ದೆ, ತೀರ್ಸನಿ ಅಂತ ಅಂದ್ಬಿಟ್ಟು ಕತ್ಕೊಂಡು ಹೋದೆ. ಇನ್ನೊಂದ್ ತಿಂಗಳಲ್ಲಿ ಬಿಡಿಸ್ಕೊಡ್ತೀನಿ.
ಹ್ಮ್, ಅದಂಗತೈತೆ. ಇನ್ನೂ ಒಂದು ತಿಂಗಳಂತೆ, ನನ್ಗೆ ಅವೆಲ್ಲ ಗೊತ್ತಿಲ್ಲ. ಸಾಯಂಕಾಲಕ್ಕೆ ನಾನು ಒಡವೆ ಬರ್ಬೇಕಷ್ಟೇ. ನೀನ್ ಸಾಲ ಮಾಡ್ತೀಯ ಏನ್ ಮಾಡ್ತೀಯ ಗೊತ್ತಿಲ್ಲ. ಸಾಹೇಬ್ರೆ, ನನ್ನ ನೆಕ್ಲೆಸ್ ಕೊಡ್ಸ್ಕೊಡ್ರಿ ಅಷ್ಟೇ.
ಸಾಹೇಬ್ರೆ, ದುಡ್ಡಿಲ್ಲ, ಎಲ್ಲರಿಗೂ ಕೊಟ್ಬಿಟ್ಟೆ. ನನ್ನ ಹತ್ರ ಬರೀ ಐವತ್ತು ಸಾವಿರ ಐತೆ ಅಷ್ಟೇ.
ಸಾರ್, ಬಿಡಬೇಡಿ ನೀವು. ಕೊಡ್ಸೋವರ್ಗು ಕಿಡ್ನಿ ಬೇಕಾದ್ರೆ ಮಾರಿ ಕೊಡ್ಲಿ, ನಮ್ಗವೆಲ್ಲ ಗೊತ್ತಿಲ್ಲ, ನೆಕ್ಲೆಸ್ ಬೇಕಷ್ಟೇ.
ಸಾರ್ ಬಿಡಿ ಸರ್, ತಪ್ಪಾಯ್ತು ಸರ್.
ನೋಡಿ ಲೋಕೇಶ್ವರ ಅವರೇ, ಬಂದು ಕಂಪ್ಲೇಂಟ್ ಕೊಡಿ, ಸರಿನಾ? ಇವ್ ನನ್ನ ಮಗಂಗೆ ಹೆಂಗ್ ಬುದ್ಧಿ ಕಲಿಸ್ಬೇಕು ಅಂತ ನಿಂಗೆ ಗೊತ್ತು. ಬುದ್ಧಿ ಕಲಿಸ್ತೀನಿ. ಇನ್ನೊಂದ್ಸರಿ ತಪ್ಪು ಮಾಡಬಾರ್ದು. ಇನ್ನೊಂದ್ಸಲಿ ಇವನೇ ಅಲ್ಲ, ಇನ್ಯಾರು ತಪ್ಪು ಮಾಡಬಾರ್ದು. ಹಂಗ್ ಶಿಕ್ಷೆ ನಾನ್ ಕೊಡ್ತೀನಿ.
ಸರಿ ಸರ್, ಆಯ್ತು, ಬರ್ತೀನಿ.
ಬಾರೋ ಸ್ಟೇಷನ್ಗೆ.
ಬೀಳ್ತಾವ್ ನೋಡಿಗ ಗೂಸಗಳು. ಏ ಬೋರ್ಡ್ ಚಂದ್ರಪ್ಪ, ಹೋಗು, ನನ್ನನ್ನೇ ಸಿಗಾಕಿಸ್ತೀಯಾ? ಬಿಸ್ನೀರ್ ಕಾಯಿಸ್ತಾರ ಹೋಗ್ ಪೊಲೀಸರ್ ನಿನಗೆ. ಹೋಗು ಹೋಗು, ಐತೆ ನಿನಗೆ ಮಾರಿ ಹಬ್ಬ. ಟಿಂಕಣಕ ಟಿಂಕಣಕ, ನಿನ್ಗೆ ಹಂಗೆ ಆಗ್ಬೇಕು. ನನ್ಗೆ ಸಖತ್ ಖುಷಿ ಆಗ್ತೈತಿ. ಯಮ್ಮ, ಏನಾನ ನೀನ್ ಸಿಗಾಕಂಬ್ಲಿಲ್ಲ ಅಂದ್ರೆ ನಿನ್ ಜಾಗದಾಗ ನಾನ್ ಇರ್ಬೇಕಾಯ್ತು. ಓ, ನೆನ್ಪಿಸ್ಕೊಂಡ್ರೆ ನಂಗೆ ಭಯ ಆಕೈತಪ್ಪ ಸ್ವಾಮಿ.
ನೋ ಚಿಂಟು, ಒಂದಲ್ಲ ಒಂದಿನ ಐತ್ ಕಣ.
ಸಾರ್ ನೋಡಿ ಸರ್, ನನ್ಗೆ ಅವಾಜ್ ಆಗ್ತಾನ ಬೋರ್ಡ್ ಚಂದ್ರಪ್ಪ.
ಬಾರಪ್ಪ, ಅವಾಜ್ ಹಾಕಿವೆ ಸ್ಟೇಷನ್ಗೆ.
ಏನಜ್ಜ, ಏನ್ ಊಟ ಮಾಡ್ದೆ?
ಅಲ್ಲ ಕಣ ಮಣೆ, ನಮ್ಮ ಅಜ್ಜಿ ಚಟ್ನಿ ಮಾಡೈತಿ ಗೊಡ್ಗಾರ ಅಂತಂದು ಕೆಂಗಾರನ. ಯಾನ್ ಮೆಣಸಿನ್ಕಾಯಿ ಯಾಕೈತೆ ಅಂದ್ರೆ ಪಾಸ್ಕುಲಾಗ ಹೋಗ ಹದ್ನೈದ್ ಮೆಣಸಿನ್ಕಾಯಿ ಯಾಕೈತಿ. ಅಯ್ಯಯ್ಯಪ್ಪ, ತಿಂದ್ಬಿಟ್ಟು ಏನ್ ಊಸ್ ಬಿಟ್ಟಿದ್ದು ಬಿಸಿಟ್ಟಿದ್ದೆ ನಾನಂತನು ತೆಗ್ದಾಗೆಲ್ಲ ಉರಿತೈತೆ, ಹೊಟ್ಟೆಗೆಲ್ಲ ಗುಡುಗುಡ ಅಂತೈತಿ. ಅಯ್ಯೋ ದೇವ್ರೇ, ಅನ್ಕೊಂಡ್ರೆ ನಂಗೆ ನಗು ಬತ್ತೈತಿ, ಒಂದ್ ಕಡೆ ಸಿಟ್ಟು ಬತ್ತೈತಿ ನಮ್ಮ ಅಜ್ಜಿ ಮೇಲೆ. ಆಗಸ್ಕತ್ತ ನನ್ಗಂತೂ ಉಂಡಂಗೆ ಆಗಿಲ್ಲ ಅತ್ತ.
ಅಲ್ಲ ಕಣಜ್ಜ, ಆ ಅಜ್ಜಿಗೆ ಏನ್ ಬಂದಿತ್ತು ಆಟೊಂದ್ ಮೆಣಸಿನ್ಕಾಯಿ ಹಾಕಕ್ಕೆ?
ಅಯ್ಯೋ, ಅಜ್ಜಿ ಹಾಕದಮ್ಮ, ಎಂದು ಖಾರ ಮಾಡ್ತಿರ್ಲಿಲ್ಲ. ಈ ನಮ್ದೊಂದ್ ಪಿಳ್ಳೆ ಐತಿ, ಅದು ಇನ್ನೊಂದೆರಡು ಮೆಣಸಿನ್ಕಾಯಿ ಹಾಕು, ಇನ್ನೊಂದೆರಡು ಮೆಣಸಿನ್ಕಾಯಿ ಹಾಕು ಅಂತ ಅದು ಹಾಕು ಮಾಡ್ತತ್ತ. ಏ, ಏನ್ ಹೇಳ್ತಿಯತ್ತ, ಬಾಯಿಗೆ ಇಕ್ಕಕ್ಕಾಗಲ್ಲ ಏನಿಲ್ಲತ್ತ. ಪಾಪ ನಮ್ ಕರಿ ಅಣ್ಣನೂ ಉಂಡಿಲ್ಲ ಏ ಖಾರ ಅಂತಂದು.
ಓಹೋ, ಏನಪ್ಪ ಎಲ್ಲ ಆರಾಮಾಗಿ ಮಾತಾಡ್ಕೊಂಡು ಕೂತ್ಕೊಂಡಿದ್ದೀರ ಮರದ ಕೆಳಗೆ? ಏನ್ ಕೆಲ್ಸ ಇಲ್ವೇನು ಹೊಲ್ದಾಗೆ?
ಬಾರಜ್ಜೆ ನಿಂಗಜ್ಜೆ, ಎಷ್ಟ್ ದಿನ ಆಯ್ತಮ್ಮ ಅಮ್ಮ ನೀನ್ ಬಂದು? ಏ ಬಿಸ್ಲಾಗ ಕೆಲಸ ಮಾಡಿ ಕೆಲಸ ಮಾಡಿ ಸಾಕಾತಮ್ಮ, ಅದಕ್ಕೆ ಬಂದು ಸುಮ್ಮನ್ ಕುತ್ಕೊಂಡ್ವಿ ಮಾತಾಡ್ಕೊಂಡು.
ಏ ಅಮ್ಮಯ್ಯ, ನಿಮ್ಗೊಂದು ವಿಷಯ ಗೊತ್ತೇನೆ?
ಅಲ್ಲ ಕಣಜ್ಜಿ, ನೀನ್ ಹೇಳಿರ್ತಾನೆ ಗೊತ್ತಾಗೋದು, ನಮ್ಗೇನ್ ಗೊತ್ತು?
ನೀನ್ ಸುಮ್ನಿರ ಅಜ್ಜ. ಆಹಾ, ನೀನ್ ಅಜ್ಜ ಆಗಿದ್ರು ನನ್ನ ಅಜ್ಜಿ ಅಂಬದ್ ಬಿಡಲ್ಲ ನೀನು.
ಹಾ ಬಿಡಮ್ಮ, ನೀನ್ ಬತ್ತ ಬತ್ತ ಹುಡ್ಗಿ ಆಗ್ತೀಯ.
ಏನಜ್ಜಿ, ಏನೋ ಹೇಳ್ತೀನಿ ಅಂತ ಹೇಳಲೇ ಇಲ್ಲ ನೀನು, ಅರ್ಧಕ್ಕೆ ನಿಲ್ಲಿಸ್ತೆ.
ಅಲ್ರಮಣೆ, ಆ ಬೋರ್ಡ್ ಚಂದ್ರಪ್ಪಂಗೆ ಏನ್ ಬಂದಿರೋದು ಒತ್ತು ಒತ್ಕೊಂಡು ಹೋಗಂತದು? ಅಯ್ಯ ಬಾತ, ಏ ಅವ್ನ್ ಯಾ ಸೀಮೆ ಮಕ್ತಾನತ್ತ?
ಯಾಕಜ್ಜ ಹಂಗಂತ್ಯ, ಏನಾತು?
ಏನಾಯ್ತಜ್ಜೆ?
ಏನ್ ಮಾಡ್ದ ಬೋಡ್ಚಂದ್ರಪ್ಪ?
ಅಲ್ಲ ಕಣಮಣಿ, ಆ ಲತಮ್ಮರ ಮನೆಗೆ ಅದೇ ಲೋಕಪ್ಪ ನೆಕ್ಲೆಸ್ ಕೊಡ್ಸಿದ್ನಲ್ಲ ಲತಮ್ಮಂಗೆ.
ಹ್ಞೂ, ಕೊಡ್ಸಿದ್ದ.
ಈ ನನ್ ಮಗ ಸುಮ್ನಿರ್ಬೇಕು ಹೆಂಗ? ಊರ್ ತುಂಬಾ ಸಾಲ ಮಾಡ್ಕೊಂಡು ತೀರ್ಸಕ್ಕೆ ಆ ಮೊನ್ನೆ ಆ ಅಮ್ಮಣ್ಣಿ ಬಾಗ್ಲ ತೆಗ್ದಾಕ ಹೋಯ್ತಿ, ಟ್ರಂಕ ಏನೋ ಇಕ್ಕಿದ್ಲಂತೆ. ಹೋಗಿ ತಕೊಂಡು ನೆಕ್ಲೆಸ ಆ ಎಲ್ಲ ಮಾರ್ಕೊಂಬಂದ್ ದುಡ್ಡು ಕೊಡೋದೆಲ್ಲ ಕೊಟ್ಬಿಟ್ಟಾನಿ.
ಅಯ್ಯೋ ದೇವ್ರಿ, ಎಂತ ಕೆಲಸ ಮಾಡ್ಯಾವ ಬೋಡ್ ಚಂದ್ರಪ್ಪ.
ಮತ್ತೆ ಹೆಂಗ್ ಸಿಗಾಕಂಡ ಅವನು?
ಅಯ್ಯ ಏನ್ ಗೊತ್ತೇ, ಆ ಚಿಂಟುನು ಬಂದಿದ್ದ, ಯಾಕೋ ಟೊಮೆಟೊ ಬಾತ್ ತಿಮ್ಮಕ್ಕೆ ಅಂತಂದು ಬಂದಿದ್ನಂತ ಇಸ್ಕೊಂಡು. ನೋಡಿದ್ರೆ ಆ ಹುಡುಗನ ಮೇಲೆ ಇವ್ರು ರೇಗಾಡಿ ಆ ಗುಂಡಜ್ಜಿ ಸರಿಯಾಗಿ ಬೈದು, ಆಮೇಲೆ ಆ ಹುಡುಗ ಹಿಂಗ್ ಬೋರ್ಚಂದ್ರಪ್ಪ ಬಂದಿದ್ದಂತ ಹೇಳಿ ಮನೆಗೆ ಹೋಗಿ ನೋಡಿದ್ರೆ ಏನು ಐವತ್ ಸಾವಿರ ರೂಪಾಯಿ ದುಡ್ಡು ತೊಡೆ ಮೇಲೆ ಇಕ್ಕೊಂಡು ಆ ಕುಕೊಂಡಿದ್ನಂತೆ. ಆಮೇಲೆ ಹೋಗಿ ವಿಚಾರಿಸಿದ್ಕೆ ಸರಿಯಾಗಿ ಒಯ್ದಿದ್ಕೆ ನಾನೇ ಕದ್ದಿದ್ದು ಅಂತ ಬಾಯ್ ಬಿಟ್ಟನ್, ಪೊಲೀಸರು ಹಿಡ್ಕೊಟ್ಟೇರಿ.
ಆ ಬೋರ್ಡ್ ಚಂದ್ರಪ್ಪಂಗೆ ಹಂಗೆ ಆಗ್ಬೇಕು. ಆ ಚೆನ್ನಾಗಿ ತಿಂದು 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 ಮೈ ಬೆಳೆಸ್ಕೊಂಡ್ಬಿಟ್ಟಾನೆ. ನೋಡಕ್ಕೆ ಒಳ್ಳೆ ಎಮ್ಮೆ ತಪ್ಪಣ್ಣ ಆಗ್ಯಾವನೆ. ದುಡ್ಕೊಂಡ್ ತಿಮ್ಮಕ್ಕೆ ಏನು ಬಂದೈತವನಿ ರೋಗ? ಎಷ್ಟು ಸಲ ಹೇಳಿದೀನಿ ನಾನು ಬುದ್ಧಿ, ನೆಟ್ಟಗೆ ಇರು, ಇಂಥವೆಲ್ಲ ಮಾಡಬೇಡ, ಇಲ್ಲಿ ಮರ್ಯಾದೆ ಕಳ್ಕೊಂತೀಯ ನೋಡು, ಹಂಗೆ ಹಿಂಗೆ ಅಂತಂದು ಎಷ್ಟು ಸಲ ಹೇಳನಮ್ಮ ನಾನಂತನು.
ಅಲ್ಲ ಕಣಜ್ಜಿ, ಅದು
ಅಪ್ಪ ಮಾರಾಯ, ಮೊದ್ಲು ಊಸ್ಬಿಟ್ಟು ಮಾತಾಡಪ್ಪ ಸ್ವಾಮಿ, ಏನ್ ಊಸ್ಬಿಡ್ತೀಯ ನೀನಂತನು?
ನಮ್ಮ ಅಜ್ಜಿ ಮಾಡಿದ್ದು ಕಣಜ್ಜಿ. ಆ ಮೆಣಸಿನ್ಕಾಯಿ ಹಾಕಿ ಗೊಡ್ಗಾರ ಅರ್ಧಕ್ಕೈತಿ, ಹೊಟ್ಟೆಗೆಲ್ಲ ಊರಿ ಊಸ್ಬಿಟ್ಟು ಊಸ್ಬಿಟ್ಟು ಸಾಕಾಗೈತಿ. ಏ ಬಾ ಕುಕ, ವಾಸನೆ ಏನ್ ಬರಲ್ಲ ಊಸ್ಬಿಟ್ರಿ.
ಈಗಳಜ್ಜ, ನಿನಗಂತೂ ಒಂದ್ ಏಟು ಮಾನ ಮರ್ಯಾದೆ ಯಾತು ಇಲ್ಲ.
ವಾಗ್ಲಿ ಬಿಡು, ನಾನು ಊಸಿಂದ ಬಿಟ್ಟಾಕು. ದೇವ್ರ ಕೊಟ್ಟ ಪೀಪಿ ಏನು ಮಾಡಕ್ಕಾಗಲ್ಲ. ಆ, ಹೆಂಗ ಬಿಡು, ಬೋರ್ಡ್ ಚಂದ್ರಪ್ಪನ ಪೊಲೀಸರು ಎಳ್ಕೊಂಡಾಗಿರಲ್ಲ, ಸರಿಯಾಗಿ ಇತ್ಲಿ ಊಸ, ಅವಾಗ ಗೊತ್ತಾಗ್ತೈತಿ. ಇನ್ನೊಂದ್ಸಲ ಹಂಗ್ ಮಾಡ್ಬಾರ್ದು ಅವನು. ಸರಿಯಾಗಿ ಮಾಡ್ಯಾನ ಚಿಂಟು.
ಅಯ್ಯೋ, ಅದ್ರ ಮನ್ಕಾಯ ಹೋಗ ನೋಡಕ್ ಯೂಟ್ ಐತೆ. ಅದೇ ಫೋನ್ ಮಾಡಿ ಪೊಲೀಸರಿಗೆಲ್ಲ ಫೋನ್ ಮಾಡಿ ಕರ್ಸೈತಿ. ಏನು ಆ ಹುಡುಗ ಯೂಟ್ ಐತಿ, ಮುಂದೆ ದೊಡ್ಡದಾಗ್ತಾ ಆಗ್ತಾ ಒಳ್ಳೆ ಬುದ್ಧಿ ಐತೆ ಹುಡುಗಂಗೆ, ಒಳ್ಳೆ ಕೆಲಸ ಸಿಗ್ತೈತೇನ. ಒಟ್ಟಾಗ ಚೆನ್ನಾಗಿ ಹೆಸರು ಮಾಡ್ತೈತಿ ನೋಡ ಚಿಂಟು.
ಅಯ್ಯ, ಬಡವ್ರ ಮಕ್ಳು ಮಾಡಿದ್ರು ಮಾಡ್ಕೊಂಬ್ಲಿ ಬಿಡು, ನಮ್ಗೇನು ಹೊಟ್ಟೆ ಉರಿನಿ.
ನಾನು ಹೊಟ್ಟೆ ಉರಿ ಅಂತೇಳಿ ನಿಂಗೆ.
ಏ ಕುಕ ನಿಂಗ ಜಾತ ನಿನ್ ಕಣ್ ಮಾತಾಡ್ತೀಯಮ್ಮ ನೀನಂದತ್ತಾವ.
ನೋಡಿ, ಅಂತೂ ಇಂತೂ ಬೋರ್ಡ್ ಚಂದ್ರಪ್ಪಂಗೂ ಒಂದು ಗತಿ ಕಾಣಿಸ್ತಾ ಚಿಂಟು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ನಮ್ಮೆಲ್ಲರಿಗೂ ಸಪೋರ್ಟ್ ಮಾಡಿ.